ಹಗಲೊತ್ತಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಜೀವನ ನಡೆಸ್ತಿದ್ದ ವ್ಯಕ್ತಿ ರಾತ್ರಿ ಏನ್ ಮಾಡ್ತಾನೆ ಅಂತ ನೀವು ತಿಳ್ಕೊಂಡ್ರೆ ನಿಮ್ಮ ಎದೆ ಜುಮ್ ಅನ್ಸ್ಬೋದು. ಅಮಾಯಕನಂತೆ ಕಾಣೋ ಆ ಮಾಮೂಲಿ ವ್ಯಕ್ತಿನ ನೋಡಿದ್ರೆ ಪೊಲಿಟಿಷಿಯನ್ಸ್ ಏನು, ಅಂಡರ್ ವರ್ಲ್ಡ್ ಕಿಂಗ್ ಪಿನ್ ಕೂಡ ನಡುಗಿ ಹೋಗ್ತಾರಂತೆ. ಅಷ್ಟಕ್ಕೂ ಯಾರೀ ಡೆಲಿವರಿ ಬಾಯ್, ಅವನಿಗೆ ಯಾಕೆ ಎಷ್ಟೊಂದು ಸ್ಕೋಪ್? ಸಾಮ್ರಾಟ್ ಬೆಂಗಳೂರಿನ ಒಬ್ಬ ಸಾದಾ ಸೀದಾ ಡೆಲಿವರಿ ಬಾಯ್. ಅಂದು ಎಂದಿನಂತೆ ತನಗೆ ಸಿಕ್ಕಿರೋ ಆರ್ಡರ್ ಪ್ರಕಾರ ಫುಡ್ ಡೆಲಿವರಿ ಮಾಡೋಕೆ ಹೋಗಿದ್ದ. ಯಾವಾಗ್ಲೂ ಸ್ಮೂತ್ ಆಗಿ ನಡೆಯೋ ಅವನ ಡೆಲಿವರಿ ಕೆಲಸ ಅಂದೇಕೋ ಅವನಿಗೆ ಲಕ್ ಕೊಟ್ಟಿರ್ಲಿಲ್ಲ. ಬೆಳಿಗ್ಗೆ ಫಸ್ಟ್ ಡೆಲಿವರಿ ಬೆಂಗಳೂರಿನ ಬ್ಯುಸಿ ಟ್ರಾಫಿಕ್ ನಿಂದಾಗಿ ಲೇಟ್ ಆಗೋಯ್ತು. ಅದು ಹೇಗೋ ಸರ್ಕಸ್ ಮಾಡ್ಕೊಂಡು ಡೆಲಿವರಿ ಅಡ್ರೆಸ್ಗೆ ರೀಚ್ ಆದಾಗ ಆ ಕಸ್ಟಮರ್ ಅಂತೂ ಅವನಿಗೆ ಪೇಮೆಂಟ್ ಕೊಡ್ದೇನೆ ಮುಖಕ್ಕೆ ಮಂಗಳಾರತಿ ಮಾಡೋಕೆ ಶುರು ಮಾಡ್ದ.
ಲೋ ಡೆಲಿವರಿ ಬಾಯ್, ಆರ್ಡರ್ ಮಾಡಿದ ಐಟಮ್ನ ಟೈಮಿಗೆ ಸರಿಯಾಗಿ ತಂದ್ಕೊಡ್ಬೇಕು ಅನ್ನೋಷ್ಟು ಜ್ಞಾನ ಇಲ್ವಾ ನಿನ್ಗೆ? ನಿನ್ನೆಲ್ಲ ಯಾರ್ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ನೋಡ್ತಿರು, ನಾನ್ ಹೆಂಗ್ ನಿನ್ಗೆ ನೆಗೆಟಿವ್ ರಿವ್ಯೂ ಕೊಡ್ತೀನಿ.
ಅಂತ ಹೇಳ್ತಾ ಸಾಮ್ರಾಟ್ ಮುಖಕ್ಕೆ ಡೋರ್ ಹಾಕಿದ್ಲು. ಸಾಮ್ರಾಟ್ ದಿನದ ಫಸ್ಟ್ ಡೆಲಿವರಿ ಪೇಮೆಂಟ್ ಆಗಿಲ್ಲ ಅನ್ನೋ ವಿಚಾರ ಅವನ ಬಾಸ್ಗೆ ಗೊತ್ತಾಗಿ ಅವನನ್ನ ಆಫೀಸ್ಗೆ ಕರೆದು,
ಲೋ, ಯಾಕೋ ಬರ್ತಾ ಬರ್ತಾ ನಿನ್ ಗಮನ ಕೆಲ್ಸ ಬಿಟ್ಟು ಬೇರೆ ಎಲ್ಲ ಹೋಗ್ತಿರೋ ಹಾಗೆ ಕಾಣ್ತಿದೆ. ಇವತ್ತಿನ ಡೆಲಿವರಿ ಬಿಲ್ಸ್ ಸರಿಯಾಗಿ ಕಲೆಕ್ಟ್ ಮಾಡಿಲ್ಲ ಅಂದ್ರೆ ನೀನು ನಾಳೆಯಿಂದ ಕೆಲ್ಸಕ್ ಬರೋ ಅವಶ್ಯಕತೆ ಇಲ್ಲ. ಏನ್ ನೋಡ್ತಿದ್ಯಾ? ತೊಲಗಿಲಿಂದ.
ಅಂತ ಸಿಟ್ಟಲ್ಲಿ ಹೇಳಿದಾಗ ಸಾಮ್ರಾಟ್ ಬೆಚ್ಚಿ ಬಿದ್ದ. ಮೂರು ಹೊತ್ತಿನ ಊಟ ಕೊಡ್ತಿದ್ದ ಈ ಕೆಲ್ಸ ಕೂಡ ಕೈ ಬಿಟ್ಟು ಹೋದ್ರೆ ಬೇರೆ ದಾರಿ ಏನು ಅಂತ ಅವನಿಗೆ ಚಿಂತೆ ಕಾಡೋದಕ್ಕೆ ಶುರುವಾಯ್ತು. ತನ್ನ ಲೈಫ್ ಗೋಲ್ ಅಚೀವ್ ಮಾಡೋಕೆ ಎಷ್ಟೇ ಕಷ್ಟ ಬಂದ್ರೂ ಅದನ್ನ ಎದುರಿಸೋಕೆ ಅವನು ರೆಡಿಯಾಗಿದ್ದ. ಅಂದು ಸಾಮ್ರಾಟ್ ತನ್ನ ದಿನದ ಕೊನೆಯ ಡೆಲಿವರಿ ಒಂದನ್ನ ಡೆಲಿವರಿ ಮಾಡೋಕೆ ಹೋಗಿದ್ದ. ಅದೊಂದು ರಿಚ್ ಅಂಡ್ ಪಾಶ್ ಮನೆ. ಒಳಗಡೆಯಿಂದ ಲೌಡ್ ಮ್ಯೂಸಿಕ್ ಹಾಗೂ ಹುಡುಗಿಯರ ಜೋರಾದ ನಗು ಕೇಳಿ ಬರ್ತಾ ಇತ್ತು. ಏನೋ ದೊಡ್ಡ ಪಾರ್ಟಿ ನಡೀತಿದೆ ಅನ್ನೋದು ಅವನಿಗೆ ಅರ್ಥ ಆಯ್ತು. ಕಾಲಿಂಗ್ ಬೆಲ್ ರಿಂಗ್ ಮಾಡೋ ಮೊದಲು ತನ್ನ ಡ್ರೆಸ್ ನ ನೋಡ್ಕೊಂಡ ಸಾಮ್ರಾಟ್ ಎಲ್ಲಿ ಕೂಡ ತನ್ನನ್ನ ಯಾರು ಮಕ್ಕರ್ ಮಾಡೋದ್ ಬೇಡ ಅಂತ ತಲೆಗೆ ಹಾಕಿದ್ದ ಕ್ಯಾಪ್ ನಿಂದ ಮುಖ ಕವರ್ ಆಗೋ ಹಾಗೆ ನೋಡ್ಕೊಂಡ. ಕಾಲಿಂಗ್ ಬೆಲ್ ರಿಂಗ್ ಮಾಡಿ ಸುಮಾರು ಹೊತ್ತಾದ್ರೂ ಯಾರು ಡೋರ್ ಓಪನ್ ಮಾಡಿರ್ಲಿಲ್ಲ. 5 ನಿಮಿಷ ಬಿಟ್ಮೇಲೆ ನೋಡೋಕೆ ಒಳ್ಳೆ ಹ್ಯಾಂಡ್ಸಮ್ ಅಂಡ್ ರಿಚ್ ಲುಕ್ ಇರೋ ಹುಡುಗ ಒಬ್ಬ ಬಂದು ಆರ್ಡರ್ ತಗೊಂಡು ಸಾಮ್ರಾಟ್ ಕೈಗೆ ದುಡ್ಡನ್ನು ಕೊಟ್ಟ. ಚೇಂಜ್ ಇಲ್ಲದೆ ಇದ್ದಿದ್ರಿಂದ ಸಾಮ್ರಾಟ್ ಚೇಂಜ್ ಕೇಳಿದಾಗ ಆತ ಪಾಕೆಟ್ ನಿಂದ ಅವನ ಮುಖದ ಮೇಲೆ ಚಿಲ್ರೆ ಬಿಸಾಕ್ ಹೋದ. ಇನ್ನೇನ್ ಸಾಮ್ರಾಟ್ ಆ ಚಿಲ್ರೆ ಹೆಕ್ಕಿ ಅಲ್ಲಿಂದ ಹೊರಡ್ಬೇಕು ಅಂತಾದಾಗ ಆ ಮನೆ ಒಳಗೆ ಒಬ್ಳು ಹುಡುಗಿ ಅದೇ ಹ್ಯಾಂಡ್ಸಮ್ ಹುಡುಗನ ಕೆನೆಗೆ ಕಿಸ್ ಮಾಡ್ತಾ ನಗ್ತಾ ಮಾತಾಡ್ತಿರೋದನ್ನ ಕಂಡು ಸಾಮ್ರಾಟ್ ಬೆಚ್ಚಿ ಬಿದ್ದ. ಅವನ ಕಣ್ಣಲ್ಲಿ ಅವನಿಗೆ ತಿಳಿಯದೆ ಕಣ್ಣೀರು ಹೊರಗ್ ಬಂದ್ವು. ಇನ್ನು ಹೆಚ್ಚು ಟೈಮ್ ಅಲ್ಲಿದ್ರೆ ತಾನೇನಾದ್ರೂ ಮಾಡಿಯೇನು ಅಂತ ಸಾಮ್ರಾಟ್ ಬೇಗ ಬೇಗ ಅಲ್ಲಿಂದ ಹೊರಟೋದ. ಒಂಟಿಯಾಗಿ ರಾತ್ರಿ ನಡ್ಕೊಂಡು ಹೋಗ್ತಿದ್ದ ಸಾಮ್ರಾಟ್ ಮನ್ಸಲ್ಲಿ ಸಾವಿರ ನೋವುಗಳು ಅವನನ್ನ ಚುಚ್ಚೋದಕ್ಕೆ ಶುರು ಮಾಡಿದ್ವು. ಅದೇ ಸಮಯಕ್ಕೆ ಅವನಿಗೆ ಅವನ ತಂದೆಯ ಒಂದು ಮಾತು ನೆನಪಿಗೆ ಬಂತು.
Be brave my boy. ನೀನು ಒಂದು ದಿನ ಇಡೀ ಜಗತ್ತನ್ನೇ ಆಳ್ಬೇಕು ಅನ್ನೋದು ನನ್ನ ಆಸೆ.
ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. Don't disappoint me.
ಅದನ್ನ ನೆನಪಿಸ್ತಿದ್ದಂತೆ ಸಾಮ್ರಾಟ್ ಮೈಯಲ್ಲಿ ಅದೇನೋ ಒಂದು ಶಕ್ತಿ ಸಂಚರಿಸಿ ತನ್ನ ಮನ್ಸನ್ನ ಗಟ್ಟಿ ಮಾಡ್ಕೊಂಡು,
ಡ್ಯಾಡ್, ನೀವು ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನು ಸುಳ್ಳು ಮಾಡಲ್ಲ. ನಿಮ್ಮ ಮಗ ಆದಷ್ಟು ಬೇಗ ಜಗತ್ತನ್ನೇ ಆಳ್ತಾನೆ. ಇಷ್ಟು ದಿನ ನನ್ನನ್ನ ಅವಮಾನಿಸಿ ನಂಗೆ ಮೋಸ ಮಾಡಿರೋರ್ಗೆ ತಕ್ಕ ಪಾಠ ಕಲ್ಸೇ ಕಲಿಸ್ತೀನಿ
ಅಂತ ಶಪಥ ಮಾಡ್ಕೊಂಡ ಸಾಮ್ರಾಟ್ ಇನ್ನೇನ್ ತನ್ನ ರೂಮ್ಗೆ ಹೋಗ್ಬೇಕು ಅಂದಾಗ ಅವನಿಗೆ ಒಂದು ಕಾಲ್ ಬರುತ್ತೆ. ಅದ್ರಲ್ಲಿ ಒಬ್ಬ ವ್ಯಕ್ತಿ ಸಾಮ್ರಾಟ್ಗೆ ಒಂದು ಟಾಸ್ಕ್ ಕೊಡ್ತಾನೆ. ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ರೆ ಅವನು ತನ್ನ ಲೈಫ್ ಗೋಲ್ ನಲ್ಲಿ ಒಂದು ಹೆಜ್ಜೆ ಮುಂದೆ ಬರ್ತಾನಂತ ಆ ವ್ಯಕ್ತಿ ಹೇಳಿದಾಗ ಸಾಮ್ರಾಟ್ ಸರಿ ಅಂತ ಒಪ್ಪಿ ಅಲ್ಲೇ ಪಕ್ಕದಲ್ಲಿದ್ದ ಫುಟ್ಪಾತ್ ಮೇಲೆ ಪ್ರಜ್ಞೆ ತಪ್ಪಿರೋರ್ ಹಾಗೆ ಬಿದ್ದ್ಬಿಡ್ತಾನೆ. ಮಾರನೇ ದಿನ ಅವನ ಪ್ಲಾನ್ ಅಂತೆ ಅವನು ಕೊಂಡದ ಮನೆ ಮುದ್ದಿನ ಮೊಮ್ಮಗಳಾದ ಸಾನ್ಯಾ ಇದ್ದ ಹೋಟೆಲ್ ರೂಮ್ ಒಂದರಲ್ಲಿ ಎದ್ದೇಳ್ತಾನೆ. ತನ್ನ ಜೊತೆ ಒಬ್ಬ ಅಪರಿಚಿತ ವ್ಯಕ್ತಿ ಮಲಗಿದ್ದನ್ನ ಕಂಡು ಸಾನ್ಯಾ ಬೆಚ್ಚಿ ಬಿದ್ರೆ, ಮತ್ತೊಂದು ಕಡೆ ವಿಷಯ ತಿಳಿದು ಬಂದ ಅವಳ ತಾತ ಶ್ರೀಕಂಠದತ್ತ ಅವಳ ಹಾಗೂ ಸಾಮ್ರಾಟ್ ಮದುವೆಯನ್ನ ಫೋರ್ಸ್ಫುಲಿ ಮಾಡ್ತಾರೆ. ರಿಚ್ ಅಂಡ್ ಗುಡ್ ಲುಕಿಂಗ್ ಹುಡುಗನನ್ನ ಮದುವೆ ಆಗ್ಬೇಕಿದ್ದ ಸಾನ್ಯಾ ಹೋಗಿ ಹೋಗಿ ತಾನು ಡೆಲಿವರಿ ಬಾಯ್ನ ಮದುವೆ ಆಗೋ ಹಾಗೈತಲ್ಲ ಅಂತ ಬೇಸರದಲ್ಲಿದ್ರೆ, ಶ್ರೀಕಂಠದತ್ತರ ಜೊತೆ ಬಂದ ಒಬ್ಬ ವ್ಯಕ್ತಿ ಸಾಮ್ರಾಟ್ ಕೈಲಿದ್ದ ಗೋಲ್ಡ್ ರಿಂಗ್ ಒಂದನ್ನ ನೋಡಿ ಬೆಚ್ಚಿ ಬಿದ್ದಿದ್ದ. ಅಷ್ಟಕ್ಕೂ ಸಾಮ್ರಾಟ್ ಹೇಗೆ ಸಾನ್ಯಾ ರೂಮ್ಗೆ ಬಂದಿದ್ದ? ತನ್ನ ಲಾಸ್ಟ್ ಡೆಲಿವರಿಯಲ್ಲಿ ಸಾಮ್ರಾಟ್ ಕಂಡ ಆ ಹುಡುಗಿ ಯಾರು? ಸಾಮ್ರಾಟ್ ಕೈಯಲ್ಲಿದ್ದ ಗೋಲ್ಡ್ ರಿಂಗ್ ನೋಡಿ ಶ್ರೀಕಂಠದತ್ತ ಅವರ ವ್ಯಕ್ತಿಯೊಬ್ಬ ಬೆಚ್ಚಿ ಬಿದ್ದಿದ್ಯಾಕೆ? ಕಥೆಯಲ್ಲಿ ಮುಂದೇನಾಗುತ್ತೆ ಕೇಳೋಣ ಬನ್ನಿ. ಸಾಮ್ರಾಟ್ ಬಯಸಿದಂತೆ ಅವನು ತನಗೆ ನಿಲ್ಲೋಕೆ ಒಂದೊಳ್ಳೆ ಸೆಟಪ್ ಮಾಡ್ಕೊಂಡು ತನ್ನ ಸೀಕ್ರೆಟ್ ಪ್ಲಾನ್ ಗಳನ್ನ ಎಕ್ಸಿಕ್ಯೂಟ್ ಮಾಡೋಕೆ ಶುರು ಮಾಡ್ದ. ಫಸ್ಟ್ ಕೆಲ್ಸ ಅವನ ತಂದೆಯ ಚಡ್ಡಿ ದೋಸ್ತಾಗಿರೋ ಅಕ್ರಮ್ನ ಭೇಟಿಯಾಗೋದು. ಅದೊಂದು ದಿನ ಅಕ್ರಮ್ ಹೋಟೆಲ್ ನಲ್ಲಿ ನಡೀತಿದ್ದ ಒಂದು ಬಿಸ್ನೆಸ್ ಮೀಟ್ಗೆ ಸಾನ್ಯಾ ಹೊರಟು ತನ್ನ ಕಾರ್ ಡ್ರೈವರ್ನ ಕೂಗಿ ಕರಿತಿದ್ಲು.
ಡ್ರೈವರ್, ಡ್ರೈವರ್, ಎಲ್ ಹಾಳಾಗ್ ಹೋದ ಇವನು? ನನಗ್ ಬೇರೆ ಲೇಟ್ ಆಗ್ತಿದೆ
ಅಂತ ಗೊಣಗ್ತಾ ಇದ್ದಾಗ ಸಾಮ್ರಾಟ್ ಓಡ್ಕೊಂಡ್ ಬಂದು ಡ್ರೈವರ್ ರಜದಲ್ಲಿದ್ದಾನೆ, ತಾನು ಅವಳನ್ನ ಡ್ರಾಪ್ ಮಾಡ್ತೀನಿ ಅಂದಾಗ ಸಾನ್ಯಾ ಬೇರೆ ದಾರಿ ಇಲ್ದೆ ಸರಿ ಅಂತ ಹೇಳಿದ್ಲು. ಆನ್ the way ಅವಳು ಸಾಮ್ರಾಟ್ಗೆ ವಾರ್ನಿಂಗ್ ಕೂಡ ಕೊಟ್ಲು.
ಇಲ್ ನೋಡು, ಅಕ್ರಮ್ ಸರ್ ಹೋಟೆಲ್ನಲ್ಲಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್, ಬಿಸ್ನೆಸ್ ಮ್ಯಾನ್ ಎಲ್ಲ ಇರ್ತಾರೆ. ಅವ್ರ ಮುಂದೆ ನೀನ್ ಬರ್ಬೇಡ ಅಂಡ್ ನನ್ನನ್ನ ಹೆಸರಿಟ್ ಕರಿಬೇಡ.
ಅಂತ ಹೇಳಿದ್ಲು. ಸಾಮ್ರಾಟ್ ಅದಕ್ಕೆ ಮನ್ಸಲ್ಲೇ ನಕ್ಕು ಸರಿ ಅಂತಂದ. ಸಾನ್ಯಾ ಅಕ್ರಮ್ ಆರ್ಗನೈಸ್ ಮಾಡಿರೋ ಬಿಸ್ನೆಸ್ ಮೀಟ್ ನಲ್ಲಿ ಇನ್ವೆಸ್ಟರ್ಸ್ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಇದ್ರೆ, ಮತ್ತೊಂದ್ ಕಡೆ ಸಾಮ್ರಾಟ್ ಯಾರಿಗೂ ತಿಳಿಯದಂತೆ ಅಕ್ರಮ್ ಜೊತೆ ಸೀಕ್ರೆಟ್ ಮೀಟಿಂಗ್ ನಲ್ಲಿದ್ದ. ಸಾಮ್ರಾಟ್ನ ಕಂಡ ಕೂಡ್ಲೆ ಅವನ ಕಾಲಿಗೆ ಬಿದ್ದ ಅಕ್ರಮ್,
Boss, welcome to the gang. ನಿಮ್ಮ ಆಡಳಿತಕ್ಕಾಗಿ ಮಾಫಿಯಾ ವರ್ಲ್ಡ್ ಇಷ್ಟು ವರ್ಷದಿಂದ ಕಾದಿತ್ತು. ನಿಮ್ಮ ಅಪ್ಪನ ಡ್ರೀಮ್ ಆದಷ್ಟು ಬೇಗ ನೆರವೇರುತ್ತೆ.
ಅಂತ ಹೇಳಿದಾಗ ಸಾಮ್ರಾಟ್ ನಗ್ತಾ ಅಕ್ರಮ್ನ ಹಗ್ ಮಾಡಿ ಅಲ್ಲಿಂದ ಹೊರಟು ಪಾರ್ಕಿಂಗ್ ಲಾಟ್ಗೆ ಬಂದ. ಅವನು ಬರೋದಕ್ಕೂ ಮೊದ್ಲೇ ಸಾನ್ಯಾ ಅಲ್ಲಿ ರೀಚ್ ಆಗಿ ಮುಖ ಕೆಂಪು ಮಾಡ್ಕೊಂಡು ನಿಂತಿದ್ಲು. ಸಿಟ್ಟಲ್ಲಿದ್ದ ಅವಳು,
ಬುದ್ಧಿ ಇಲ್ವಾ ನಿನ್ಗೆ? ಹೇಳ್ದೆ ಕೇಳ್ದೆ ಎಲ್ ಹೋಗಿದ್ದೆ? ಮನೆಯಿಂದ ಹೊರಗ್ ಬಂದ್ರೆ ನಿನಗಿಷ್ಟ ಬಂದ್ ಹಾಗ್ ತಿರ್ಗಾಡ್ಬೋದು ಅಂದ್ಕೊಂಡ್ಯಾ? ನೀನು ನನ್ ಗುಲಾಮ ಅನ್ನೋದನ್ನ ಮರಿಬೇಡ. ಏನ್ ಹಂಗ್ ನೋಡ್ತಿದ್ಯಾ? ಗಾಡಿ ಸ್ಟಾರ್ಟ್ ಮಾಡೋಕು ಸಪರೇಟ್ ಆಗಿ ಹೇಳ್ಬೇಕಾ?
ಅಂತ ಕೇಳಿದಾಗ ಸಾಮ್ರಾಟ್ ತಡವರಿಸ್ತಾ ಸಾರಿ ಕೇಳಿ ಕಾರ್ ಸ್ಟಾರ್ಟ್ ಮಾಡ್ದ. ಮನೆಗೆ ಹೋದ್ಮೇಲೆ ಸಾಮ್ರಾಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ರಾತ್ರಿ ಡಿನ್ನರ್ ಆದ್ಮೇಲೆ ಇನ್ನೇನ್ ಮಲಗ್ಬೇಕು ಅನ್ನೋಷ್ಟರಲ್ಲಿ ಅವನ ಫೋನ್ಗೆ ಅಕ್ರಮ್ ಕಾಲ್ ಬಂತು. ಅದನ್ನ ಗಮನಿಸಿದ ಸಾನ್ಯಾ ಇಷ್ಟು ಲೇಟ್ ನೈಟ್ ಮನೆ ಮಠ ಬಂಧು ಬಳಗ ಇಲ್ದ ಸಾಮ್ರಾಟ್ಗೆ ಯಾರ್ ಕಾಲ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡಿದ್ಲು. ಆದ್ರೆ ಅವನ ಪರ್ಸನಲ್ ವಿಚಾರದಲ್ಲಿ ಮೂಗ್ ತೋರ್ಸೋದ್ ಬೇಡ ಅಂತ ಸುಮ್ನೆ ಇಗ್ನೋರ್ ಮಾಡಿದ್ಲು. ಕಾಲ್ ಕಟ್ ಮಾಡಿ ಸಾಮ್ರಾಟ್ ಎಲ್ರೂ ಮಲಗಿದ ಟೈಮ್ ನೋಡಿ ಮನೆಯಿಂದ ಆಚೆ ಹೋದ. ಮಾರನೇ ದಿನ ಎಲ್ರು ಏಳೋ ಮುಂಚೆ ಮನೆಗ್ ಬಂದ ಸಾಮ್ರಾಟ್ ಮಾಡಿದ ಫಸ್ಟ್ ಕೆಲಸ ಅಂದ್ರೆ ಬಾತ್ರೂಮ್ಗೆ ಹೋಗಿ ತನ್ನ ಬಟ್ಟೆ ವಾಶ್ ಮಾಡಿದ್ದು. ಹಿಂದಿನ ದಿನ ರಾತ್ರಿ ಹಾಕೊಂಡಿದ್ದ ಬಟ್ಟೆ ಫುಲ್ ರಕ್ತದ ಕಲೆ ಆಗಿದ್ರಿಂದ ಅದು ಯಾರಿಗೂ ಕಾಣೋದು ಬೇಡ ಅಂತ ಯೋಚನೆ ಮಾಡಿದ್ದ. ಬೆಳಿಗ್ಗೆ ಸಾನ್ಯಾ ಎದ್ದೇಳುವಾಗ ಸಾಮ್ರಾಟ್ ಇನ್ನೂ ಮಲಗಿದ್ದನ್ನ ನೋಡಿ ಅವಳು ಶಾಕ್ ಆದ್ಲು. ಇಷ್ಟು ದಿನ ಬೆಳಗ್ಗೆ ಎಲ್ರು ಏಳೋ ಮೊದ್ಲು ಮನೆ ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದ ಜನ ಇವತ್ ಯಾಕೆ ಈ ರೀತಿ ಮಲಗಿದ್ದಾನೆ ಅಂತ ಯೋಚನೆ ಮಾಡಿದ್ಲು. ಇನ್ನೇನ್ ಅವಳು ಅವನನ್ನ ಎಬ್ಸಿ ಕೇಳಬೇಕು ಅಂತಾದಾಗ ಮನೆ ಡೋರ್ ಬೆಲ್ ರಿಂಗ್ ಆಗಿದ್ದನ್ನ ನೋಡಿ ಡೋರ್ ಓಪನ್ ಮಾಡೋಕೆ ಹೋದ ಸಾನ್ಯಾಗೆ ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಅವಳು ಡೋರ್ ಓಪನ್ ಮಾಡ್ತಿದ್ದಂತೆ ಅವಳ ಮುಂದೆ ಅವಳ ಫ್ರೆಂಡ್ ಚಿರಾಗ್ ನಿಂತಿದ್ದ. Chirag and Sanya college time ನಿಂದ ಫ್ರೆಂಡ್ಸ್ ಆಗಿದ್ರು. ಅವನಿಗೆ ಅವಳ ಮೇಲೆ ಅವತ್ತಿಂದಾನೇ ಒಂದು ಕಣ್ಣಿತ್ತು. ಸಾನ್ಯಾ ಅಂತೂ ಅವನನ್ನ ನೋಡದೆ ವರ್ಷಗಳೇ ಆಗಿತ್ತು. ಶಾಕ್ ನಲ್ಲಿ ಅವಳು
Chirag, what a surprise!
ಅಂತ ಹೇಳಿದಾಗ ಅವನು ಲೈಸೆನ್ಸ್ ಸಿಕ್ಕೋನ್ ಹಾಗೆ ಅವಳನ್ನ ಹಗ್ ಮಾಡಿ ನಗ್ತಾ ಒಳಗ್ ಬಂದ. ಇದನ್ನ ಅಲ್ಲೇ ಪಕ್ಕದಲ್ಲಿ ನಿಂತು ನೋಡ್ತಿದ್ದ ಸಾಮ್ರಾಟ್ಗೆ ಹೊಟ್ಟೆ ಉರಿತು. ಸಾನ್ಯಾ ಜೊತೆ ಅವನು ಬಿಹೇವ್ ಮಾಡಿದ ರೀತಿ, ಅವನು ಅವಳ ಮೈ ಮೇಲೆ ಬಿದ್ದು ಮಾತಾಡೋದು, ಪದೇ ಪದೇ ಅವಳನ್ನ ಕೆಟ್ಟ ನೋಟದಲ್ಲಿ ನೋಡೋದು, ಇದನ್ನೆಲ್ಲ ನೋಡ್ತಾ ಇದ್ದ ಸಾಮ್ರಾಟ್ ತಲೆಯಲ್ಲಿ ಅವನ ನೆಕ್ಸ್ಟ್ ಟಾರ್ಗೆಟ್ ಚಿರಾಗ್ ಆಗಿ ಹೋಗಿದ್ದ. ಸಾನ್ಯಾ ಹತ್ರ ಚಿರಾಗ್ ತಾನು ಬಂದ ವಿಷಯ ಮರ್ತೇ ಬಿಟ್ಟೆ ಅಂತ ಹೇಳ್ತಾ,
Sanya, you are very lucky. ಯಾಕೊತ್ತಾ, ಇವತ್ತಿಂದ ನಿನ್ನ ಕಂಪನಿಯಲ್ಲಿ ನಾನ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಟ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ.
ಅಂತ ಹೇಳಿದಾಗ ಸಾನ್ಯಾ ತುಂಬಾ ಸಂತೋಷ ಪಟ್ಲು. ಮತ್ತೊಂದ್ ಕಡೆ ಸಾಮ್ರಾಟ್ ಆ ದಿನದ ತನ್ನ ಬೇಟೆಗಾಗಿ ಸ್ಕೆಚ್ ಹಾಕ್ತಿದ್ದ. ಮತ್ತೆ ಆ ದಿನ ರಾತ್ರಿ ಎಲ್ರೂ ಮಲಗಿದ ಟೈಮ್ ನೋಡಿ ಹೊರಗೆ ಹೋದ ಸಾಮ್ರಾಟ್ ಅಕ್ರಮ್ ಕಾರ್ ಹತ್ತಿ ಸಿಟಿ ಔಟ್ಸ್ಕರ್ಟ್ಸ್ ನಲ್ಲಿರೋ ಒಂದು ಪಾಳು ಬಿದ್ದ ಬಿಲ್ಡಿಂಗ್ ಒಳಗ್ ಹೋದ. ಆದ್ರೆ ಅವನಿಗೆ ತಿಳಿಯದೆ ಅಂದು ಸಾನ್ಯಾ ಅವನನ್ನ ಫಾಲೋ ಮಾಡ್ತಾ ಬಂದಿದ್ಲು. ಸಾಮ್ರಾಟ್ಗೆ ಇಷ್ಟು ದೂರ ಇರೋ ಬಿಲ್ಡಿಂಗ್ ನಲ್ಲಿ ಏನ್ ಕೆಲ್ಸ ಅಂತ ಸಾನ್ಯಾಗೆ ತಿಳಿತಾನೆ ಇರ್ಲಿಲ್ಲ. ಸಾಮ್ರಾಟ್ ಬಿಲ್ಡಿಂಗ್ ಒಳಗೆ ಹೋಗಿ ಸ್ವಲ್ಪ ಹೊತ್ತಲ್ಲೇ ಶೂಟಿಂಗ್ ಸೌಂಡ್ ಕೇಳಿಸ್ತು. ಮರಿಯಲ್ಲಿ ನಿಂತು ನೋಡ್ತಿದ್ದ ಸಾನ್ಯಾ ಅಂತೂ ಬೆಚ್ಚಿ ಬಿದ್ದು ನಡುಗೋಕೆ ಶುರು ಮಾಡಿದ್ಲು. ಅವಳು ಎಂದೂ ಕಾಣದ ಸಾಮ್ರಾಟ್ ಅಂದು ಅವಳ ಮುಂದೆ ನಿಂತಿದ್ದ. ಬೆಚ್ಚಿ ಬಿದ್ದ ಅವಳು ಜೀವ ಇದ್ರೆ ಬೇಡಿ ತಿನ್ನುವೆ ಅಂತ ಅಲ್ಲಿಂದ ಸೀದಾ ಓಡ್ಕೊಂಡು ತನ್ನ ಮನೆಗೆ ಬಂದ್ಬಿಟ್ಲು. ಮಾರನೇ ದಿನ ಎಂದಿನಂತೆ ಸಾಮ್ರಾಟ್ ನಾರ್ಮಲ್ ಆಗಿ ಸಾನ್ಯಾಳನ್ನ ಆಫೀಸ್ಗೆ ಕರ್ಕೊಂಡು ಹೋಗುವಾಗ ಅವಳು ಅದೇನೋ ಒಂದು ಇಂಪಾರ್ಟೆಂಟ್ ಡೀಲ್ ಸೈನ್ ಮಾಡೋಕೆ ಮಿನಿಸ್ಟರ್ ಒಬ್ಬರ ಮನೆಗೆ ಹೋಗ್ಬೇಕಂತ ಹೇಳಿದಾಗ ಸಾಮ್ರಾಟ್ ಕಾರ್ ಆ ಕಡೆ ತಿರುಗಿಸ್ತಾ. ಸಾನ್ಯಾ ಕಂಪನಿಲಿ ದೊಡ್ಡ ಲೆವೆಲ್ಗೆ ಇನ್ವೆಸ್ಟ್ ಮಾಡ್ತಿರೋ ಮಿನಿಸ್ಟರ್ ಒಬ್ರು ಅವಳನ್ನ ಒಂದು ನ್ಯೂ ಪ್ರಾಜೆಕ್ಟ್ ಕೊಡ್ತೀನಂತ ಹೇಳಿ ಅವರ ಮನೆ ಕರ್ಸಿದ್ರು. ತನ್ನ ಕಂಪನಿ ಗ್ರೋತ್ಗೆ ಅವರ ಜೊತೆ ಗುಡ್ ಹ್ಯಾಂಡ್ಸ್ ಇರೋದು ಒಳ್ಳೇದು ಅಂತ ಅವಳು ಯೋಚನೆ ಮಾಡ್ತಾ ಅವರ ಕ್ಯಾಬಿನ್ಗೆ ರೀಚ್ ಆದಾಗ ಮಿನಿಸ್ಟರ್ ಅವಳನ್ನ ಮೇಲಿಂದ ಕೆಳಗೆ ಒಮ್ಮೆ ನೋಡಿ ನಗ್ತಾ ಕೂತ್ಕೊಳಕ್ ಹೇಳಿದ್ರು. ತಾನು ಸ್ಟಾರ್ಟ್ ಮಾಡ್ತಿರೋ ಹೊಸ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಅವರು ಸಾನ್ಯಾ ಜೊತೆ ಕ್ಲೋಸ್ ಆಗೋಕೆ ನೋಡಿ,
ಸಾನ್ಯಾ, ನಿನ್ನ ಕಂಪನಿ ಸದ್ಯದಲ್ಲಿರೋ ಪರಿಸ್ಥಿತಿಲಿ ನನ್ನ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ಬೋದು. ಆದ್ರಿಂದ ನೀನು ನನ್ನ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ
ಅಂತ ನಯವಾಗಿ ಹೇಳಿದಾಗ ಸಾನ್ಯಾಗೆ ಅವರ ಇಂಟೆನ್ಷನ್ ಗೊತ್ತಾಯ್ತು. ಮಿನಿಸ್ಟರ್ ಫರ್ದರ್ ಮೂವ್ ಮಾಡೋ ಮೊದ್ಲೇ ಸಾನ್ಯಾ ಅಲ್ಲಿಂದೆದ್ದು ಹೊರಗೆ ಓಡ್ಕೊಂಡ್ ಬಂದ್ಲು. ಮಿನಿಸ್ಟರ್ ಕ್ಯಾಬಿನ್ ಒಳಗೆ ಹೋಗುವಾಗ ಖುಷಿ ಖುಷಿಲಿ ಹೋದ ಸಾನ್ಯಾ ಇಷ್ಟು ಬೇಗ ಯಾಕೆ ಹೊರಗೆ ಬಂದ್ಲು ಅಂತ ಕನ್ಫ್ಯೂಸ್ ಆದ ಸಾಮ್ರಾಟ್,
ಸಾನ್ಯಾ, ಏನಾಯ್ತು? ಕಣ್ಣೀರ್ ಯಾಕೆ ಹಾಕ್ತಿದ್ಯಾ? ಏನಾಯ್ತು?
ಏನ್ ಸುಮ್ನೆ ಏನಾಯ್ತು ಏನಾಯ್ತು ಅಂತ ಕೇಳ್ತೀಯಾ? ಪ್ರಾಜೆಕ್ಟ್ ಬೇಕಾದ್ರೆ ನಾನು ಮಿನಿಸ್ಟರ್ ಜೊತೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತೆ. ಎಲ್ಲ ನನ್ ಹಣೆ ಬರಹ
ಅಂತ ಸಾನ್ಯಾ ಅಳ್ತಾ ಹೇಳಿದ್ದು ಸಾಮ್ರಾಟ್ ಸಿಟ್ಟನ್ನ ಉತ್ತುಂಗಕ್ಕೆ ಏರಿಸ್ತು. ಅವನ ನರಗಳು ಟೈಟ್ ಆಯ್ತು. ಅವನು ತಕ್ಷಣ ಮಿನಿಸ್ಟರ್ ಕ್ಯಾಬಿನ್ ಒಳಗೋಗಿ,
ಸರ್, ಒಂದ್ 2 ನಿಮಿಷ ಪರ್ಸನಲ್ ಆಗಿ ಮಾತಾಡ್ಬೇಕು. ಸರ್, ನನ್ನ ಹೆಸರು ಸಾಮ್ರಾಟ್, ನಂಗೆ ಬೇರೊಂದು ಹೆಸರಿದೆ
ಅಂತ ಹೇಳಿದಾಗ ಸಾಮ್ರಾಟ್ ಮಾತು ಕೇಳಿ ಮಿನಿಸ್ಟರ್ ಬೆವತು ನಡುತ್ತಾ ಸಾಮ್ರಾಟ್ ಕಾಲಿಗೆ ಬಿದ್ದು ಪ್ರಾಜೆಕ್ಟ್ ನ ಪೇಪರ್ಸ್ಗೆ ಸೈನ್ ಮಾಡಿ ಅವನ ಕೈಯಲ್ಲಿ ಕೊಟ್ಟು ಕೈ ಮುಗ್ದ. ಮತ್ತೊಂದ್ ಕಡೆ ಒಳಗೆ ಏನ್ ನಡೀತಿದೆ ಅಂತ ತಿಳಿಯದೆ ಗೊಂದಲದಲ್ಲಿದ್ದ ಸಾನ್ಯಾ ಕೈಗೆ ಸಾಮ್ರಾಟ್ ಪ್ರಾಜೆಕ್ಟ್ ಪೇಪರ್ಸ್ ನ ಕೊಟ್ಟಾಗ ಅವಳು ಶಾಕ್ ಆದ್ಲು. ಏನೇ ಆದ್ರೂ ತನ್ನ ಯೂಸ್ಲೆಸ್ ಗಂಡನಿಂದಾಗಿ ಒಂದು ಪ್ರಾಜೆಕ್ಟ್ ಕೈಗೆ ಸಿಕ್ತಲ್ಲ ಅನ್ನೋ ಖುಷಿ ಸಾನ್ಯಾಗಿತ್ತು. ಇಷ್ಟೆಲ್ಲ ಇನ್ಸಿಡೆಂಟ್ ಆದ್ಮೇಲೂ ಸಾಮ್ರಾಟ್ನ ರಿಯಲ್ ಐಡೆಂಟಿಟಿ ಏನು ಅಂತ ಅವನಲ್ಲೇ ಡೈರೆಕ್ಟ್ ಆಗಿ ಕೇಳೋ ಧೈರ್ಯ ಸಾನ್ಯಾ ಮಾಡ್ಲಿಲ್ಲ. ಹೀಗಿದ್ದಾಗ ಅದೊಂದು ದಿನ ಸಾನ್ಯಾ ಫ್ರೆಂಡ್ ಚೈತ್ರಾಲಿ ಸಾಮ್ರಾಟ್ ಹಾಗೂ ಅಕ್ರಮ್ ಬೆಂಗಳೂರಿನ ಒಂದು ಡಾರ್ಕ್ ಸ್ಪಾಟ್ ನಲ್ಲಿ ಒಬ್ಬನಿಗೆ ಬೆದರಿಕೆ ಹಾಕೋದನ್ನ ಗಮನಿಸಿದ್ಲು. ಮೊದಲಿಂದಾನೇ ಅವಳಿಗೆ ಸಾಮ್ರಾಟ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಸಿಕ್ಕಿರೋ ಚಾನ್ಸ್ ನ ಮಿಸ್ ಮಾಡದೆ ಅವಳು ಸಾಮ್ರಾಟ್ನನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡು ಅವಳು ಸಾನ್ಯಾಗೆ ವಿಷಯ ತಿಳಿಸಬಾರ್ದಂದ್ರೆ ಸಾಮ್ರಾಟ್ ಅವಳಿಗೆ ಟ್ರೀಟ್ ಕೊಡಿಸ್ಬೇಕಂತ ಹಠ ಹಿಡಿದು ಅವನನ್ನ ಸಿಟಿಯ ಕಾಸ್ಟ್ಲಿ ಹೋಟೆಲ್ ಆದ ದಿಗ್ಬಾಲ್ ಹೋಟೆಲ್ಗೆ ಕರ್ಕೊಂಡು ಹೋದ್ಲು. ಹೋಟೆಲ್ ಮುಂದೆ ಬಂದು ಅದರ ಹೆಸರು ಓದಿದ ಕೂಡ್ಲೆ ಸಾಮ್ರಾಟ್ ಮುಖ ಬದಲಾಯ್ತು. ಎಲ್ಲಿ ತನ್ನ ರಿಯಲ್ ಐಡೆಂಟಿಟಿ ಇಲ್ಲಿ ಬಯಲಾಗುತ್ತೋ ಅನ್ನೋ ಭಯ ಅವನಿಗೆ ಕಾಡಿತು.
ಏನ್ ಸಾಮ್ರಾಟ್, ಹೋಟೆಲ್ ನೋಡಿ ಭಯ ಆಗ್ತಿಲ್ಲ ತಾನೇ
ಅಂತ ವ್ಯಂಗ್ಯವಾಗಿ ಕೇಳಿದಾಗ ಸಾಮ್ರಾಟ್ ಉತ್ತರ ಕೊಡದೆ ಒಳಗೋದ. ಒಳಗೆ ಒಂದಿಷ್ಟು ಜನ ಗೂಂಡಾಗಳು ಮಾಫಿಯಾ ವರ್ಲ್ಡ್ ನಲ್ಲಿ ಯಾರು ಗ್ರೇಟ್ ಅಂತ ಡಿಸ್ಕಸ್ ಮಾಡ್ತಿದ್ರು. ಸಾಮ್ರಾಟ್ ಹಾಗೂ ಚೈತ್ರಾಲಿ ತಾವು ಆರ್ಡರ್ ಮಾಡಿರೋ ಫುಡ್ ತಿಂದು ಚೈತ್ರಾಲಿ ಅವಳ ದಾರಿ ಹಿಡಿದು ಹೋದಾಗ ಸಾಮ್ರಾಟ್ ಆ ಗೂಂಡಾಗಳಲ್ಲಿ ಒಬ್ಬ ಟೈಗರ್ ಬಗ್ಗೆ ಹೊಗಳಿದ್ದನ್ನ ನೋಡಿ ಅವನ ಬಳಿ ಹೋಗಿ ಮಾತಾಡ್ಸೋಣ ಅಂತ ಯೋಚನೆ ಮಾಡ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ದಿಗ್ಬಾಲ್ನ ಜನ ಅವನಿಗೆ ಹಿಗ್ಗಾ ಮುಗ್ಗ ತುಳಿಯೋಕೆ ಶುರು ಮಾಡಿದ್ರು. ತನ್ನ ಅಡ್ಮಿರರ್ ಒಬ್ನಿಗೆ ಕಣ್ಣ ಮುಂದೆನೆ ಹೊಡಿತಿರೋದನ್ನ ನೋಡಕ್ಕಾಗದೆ ಸಾಮ್ರಾಟ್ ಆ ಗೂಂಡಗಳ ಅಡ್ರೆಸ್ ಸಿಗದ ಹಾಗೆ ಹೊಡೆದು ಓಡಿಸ್ದ. ಇದನ್ನೆಲ್ಲ ಮರೆಯಲ್ಲಿ ನಿಂತು ನೋಡ್ತಿದ್ದ ಒಬ್ಬ ವ್ಯಕ್ತಿ ಸಾಮ್ರಾಟ್ ಫೈಟ್ ಮಾಡಿದ್ದನ್ನ ತನ್ನ ಫೋನ್ ನಲ್ಲಿ ರೆಕಾರ್ಡ್ ಮಾಡಿ ತಕ್ಷಣ ದಿಗ್ಬಾಲ್ ಬಳಿ ಹೋದ.
ಬಾಸ್, ಈ ವಿಡಿಯೋ ನೋಡಿ, ಯಾರೋ ನಿಮ್ ಜನರಿಗೆ ಚೆನ್ನಾಗಿ ಹೊಡಿತಿದ್ದಾರೆ.
ಅಂತ ಹೇಳಿ ವಿಡಿಯೋ ತೋರಿಸಿದಾಗ ದಿಗ್ಬಾಲ್ ಆ ವ್ಯಕ್ತಿ ಕೈಯಿಂದ ಫೋನ್ ತೆಗೆದು ವಿಡಿಯೋವನ್ನ ಡೀಪ್ ಆಗಿ ನೋಡಿ ಬೆಚ್ಚಿ ಬಿದ್ದು ನಡುಗೋ ಸ್ವರದಲ್ಲಿ,
25 ವರ್ಷದ ಹಿಂದೆ ಸತ್ತಿರೋ ವ್ಯಕ್ತಿ ಮತ್ತೆ ಬರೋಕೆ ಹೇಗ್ ಸಾಧ್ಯ?
ಅಂತ ಹೇಳ್ದ. ಅಷ್ಟಕ್ಕೂ 25 ವರ್ಷದ ಹಿಂದೆ ಸತ್ತಿರೋ ವ್ಯಕ್ತಿ ಯಾರು? ಅವನಿಗೂ ದಿಗ್ಬಾಲ್ಗೂ ಇರೋ ಸಂಬಂಧ ಏನು? ದಿಗ್ಬಾಲ್ ಯಾಕೆ ಆ ವಿಡಿಯೋ ನೋಡಿ ಬೆಚ್ಚಿ ಬಿದ್ದ? ಸಾಮ್ರಾಟ್ನ ಕರಾಳ ಸತ್ಯ ಒಂದು ಮಟ್ಟಿಗೆ ತಿಳ್ಕೊಂಡ ಮೇಲೂ ಸಾನ್ಯಾ ಯಾಕೆ ಸುಮ್ಮನಿದ್ದಾಳೆ? ಸಾನ್ಯಾಗೆ ತನ್ನ ರಿಯಲ್ ಐಡೆಂಟಿಟಿ ಗೊತ್ತಾಗಿದೆ ಅಂತ ಸಾಮ್ರಾಟ್ ತಿಳ್ಕೊಂಡ್ರೆ ಕಥೆಯಲ್ಲಿ ಮುಂದೇನಾಗುತ್ತೆ? ಮಿನಿಸ್ಟರ್ ಬಳಿ ಸಾಮ್ರಾಟ್ ಅವನ ಬಗ್ಗೆ ಹೇಳಿದ ರಹಸ್ಯ ಏನು? ಅವನ ಇನ್ನೊಂದು ಹೆಸರೇನು? ಈ ಎಲ್ಲ ರೋಚಕ ಟ್ವಿಸ್ಟ್ ಗಳ ಹಿಂದಿರೋ ರಹಸ್ಯ ತಿಳ್ಕೊಬೇಕಾದ್ರೆ ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.